ಬಯಲಾಯಿತು ಪುಸ್ತಕ ಪರಿಷ್ಕರಣೆಯ ಎಡವಟ್ಟು. ಪರಿಷ್ಕರಣೆಯ ಸಮಿತಿಯ ಸರ್ವಾಧ್ಯಕ್ಷರಿಂದಲೇ ನಡೆದಿದೆ ಮಹಾ ತಪ್ಪು. ಪುಸ್ತಕ ಪರಿಷ್ಕರಣೆಯ ಎಡವಟ್ಟು ಬಯಲಾಗಿದೆ. ಸುವರ್ಣ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ ಆಗಿರುವಂತದ್ದು. ಪರಿಷ್ಕರಣೆ ಸಮಿತಿಯ ಸರ್ವಾಧ್ಯಕ್ಷರಿಂದಲೇ ಈ ಒಂದು ಮಹಾ ತಪ್ಪು ನಡೆದಿದೆ. ಶಾಲಾ ಪಠ್ಯದಲ್ಲಿ ತಪ್ಪುಗಳ ಸರಮಾಲೆಯೇ ಮುದ್ರಣವಾಗಿದೆ. ಈ ಬಾರಿಯ ಪಠ್ಯಪುಸ್ತಕದಲ್ಲಿ ಬೆಳೆಯುವ ಮಕ್ಕಳಿಗೆ ಇವರು ಸೆಕ್ಸ್ ಪಾಠವನ್ನ ಹೇಳಿಕೊಡ್ತಾ ಇದ್ದಾರೆ. ಪುಟ್ಟ ಮಕ್ಕಳ ಮನಸ್ಸಿಗೆ ಜಾತಿವಾದದ ಬೀಜವನ್ನ ಬಿತ್ತನೆ ಮಾಡಲಾಗ್ತಾ ಇದೆ. ಈ ಬಾರಿಯ ಪಠ್ಯಪುಸ್ತಕದಲ್ಲಿ ಇಂತಹ ಪದಪುಂಜಗಳನ್ನ, ಇಂತಹ ಪಠ್ಯವನ್ನ, ಇಂತಹ ಪಾಠಗಳನ್ನ ಮುದ್ರಿಸಲಾಗಿದೆ. ಇನ್ನು ಬಸವಣ್ಣನವರ ಉಪನಯನದ ಬಗ್ಗೆ ಕೂಡ ಪಠ್ಯದಲ್ಲಿ ಗೊಂದಲವನ್ನ ಮೂಡಿಸಿ ಪಠ್ಯವನ್ನ ಪ್ರಿಂಟ್ ಮಾಡಲಾಗಿದೆ. ಆರನೇ ತರಗತಿಯ ಸಮಾಜ ವಿಜ್ಞಾನ ಹೇಳುತ್ತೆ ಒಂದು ರೀತಿ, ಏಳನೇ ತರಗತಿಯ ಕನ್ನಡ ಪಠ್ಯ ಹೇಳುತ್ತೆ ಇನ್ನೊಂದು ರೀತಿ. ಈ ಎರಡರಲ್ಲೂ ಕೂಡ ಈ ಎರಡರಲ್ಲಿ ಯಾವುದು ಸತ್ಯ ಅನ್ನುವ ಗೊಂದಲ ಮಕ್ಕಳಲ್ಲಿ ಉಂಟಾಗುತ್ತೆ. ಇಂತಹ ಒಂದು ತಪ್ಪನ್ನ ಈ ಬಾರಿಯ ಪರಿಷ್ಕರಣಾ ಸಮಿತಿ ಮಾಡಿರುವಂಥದ್ದು ಜವಾಬ್ದಾರಿಯುತ ಮಂಡಳಿಯಿಂದ ಬೇಜವಾಬ್ದಾರಿಯ ಆಟ ಆಗಿರುವಂಥದ್ದು. ಬಸವಣ್ಣನವರ ಉಪನಯನದ ಬಗ್ಗೆ ಪಠ್ಯಪುಸ್ತಕದಲ್ಲಿ ಗೊಂದಲವನ್ನ ಮೂಡಿಸಿದೆ ಈ ಬಾರಿಯ ಪರಿಷ್ಕರಣಾ ಸಮಿತಿ. ಪಠ್ಯಪುಸ್ತಕ ಪುಸ್ತಕ ಪರಿಷ್ಕರಣಾ ಸಮಿತಿ ಈ ಬಾರಿ ಗೊಂದಲವನ್ನ ಮೂಡಿಸಿರುವಂಥದ್ದು. ಅಲ್ಲದೆ ದೊಡ್ಡ ದೊಡ್ಡ ಮಕ್ಕಳು ಹೇಳದೇ ಇರುವಂತಹ ಪದಗಳನ್ನ ಕೂಡ, ಅಂತಹ ಪದಪುಂಜಗಳನ್ನ ಕೂಡ ಈ ಬಾರಿಯ ಪಠ್ಯಪುಸ್ತಕದಲ್ಲಿ ಅಳವಡಿಸಿರುವಂಥದ್ದು. ತಪ್ಪನ್ನ ಮಾಡಿ ತಪ್ಪು ಆಗಿರುವುದನ್ನ ತಿದ್ದುವುದಕ್ಕೆ ಬಂದಂತಹ ಪರಿಷ್ಕರಣಾ ಸಮಿತಿ ಮಹಾ ತಪ್ಪನ್ನ ಮಾಡಿದೆ, ಮಹಾ ತಪ್ಪನ್ನ ಮಾಡಿರುವಂಥದ್ದು ನಾವು ತೋರಿಸ್ತಾ ಇದ್ವಿ. ಆರನೇ ತರಗತಿಯ ಪಠ್ಯಪುಸ್ತಕ, ಆ ಆರನೇ ತರಗತಿಯ ಪಠ್ಯಪುಸ್ತಕದಲ್ಲಿ ಆಗಿರುವಂತಹ ಗೊಂದಲ ಒಂದರಲ್ಲಿ ಬಾಲ್ಯದಲ್ಲಿ ಉಪನಯನದಲ್ಲಿ ಉಪನಯನ ಮಾಡಲಾಗಿದೆ ಅಂತ ಹೇಳಲಾಗತ್ತೆ. ಆದ್ರೆ ಅದೇ ಇನ್ನೊಂದು ಪುಸ್ತಕದಲ್ಲಿ, ಕನ್ನಡ ಪುಸ್ತಕದಲ್ಲಿ ಉಪನಯನ ಮಾಡಲಿಲ್ಲ, ಉಪನಯನವನ್ನ ವಿರೋಧಿಸಿ ಅವರು ಆ ದೀಕ್ಷೆಯನ್ನ ಪಡ್ಕೊಂಡ್ರು ಅಂತ ಕೂಡ ಹೇಳಲಾಗಿರುತ್ತೆ. ಇಲ್ಲಿ ಎರಡೂ ಪಠ್ಯಪುಸ್ತಕವನ್ನ ನೋಡಿದಾಗ ಮಕ್ಕಳಿಗೆ ಗೊಂದಲ ಉಂಟಾಗತ್ತೆ. ಹಾಗಾದ್ರೆ ಬಸವಣ್ಣನಿಗೆ ಉಪನಯನ ಆಗಿದೆಯಾ ಇಲ್ವಾ ಅನ್ನುವ ಒಂದು ಗೊಂದಲ ಕೂಡ ಮೂಡಿಸುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರುವಂಥದ್ದು. ಅಂತ ಅಂತಹ ಒಂದು ಪಠ್ಯವನ್ನ ಈ ಬಾರಿಯ ಪರಿಷ್ಕರಣಾ ಸಮಿತಿ ನಿರ್ಮಾಣ ಮಾಡಿರುವಂಥದ್ದು. ಅದು ಒಂದೇ ವರ್ಷಕ್ಕೆ, ಈ ಒಂದು ವರ್ಷಕ್ಕೆ ಮಾತ್ರ ಈ ಒಂದು ಪಠ್ಯವನ್ನ ಪಠ್ಯಪುಸ್ತಕವನ್ನ ಮುದ್ರಿಸಿರುವಂಥದ್ದು. ಮುಂದಿನ ವರ್ಷದಿಂದ ಬೇರೆ ಪಠ್ಯನೇ ಪ್ರಿಂಟ್ ಆಗತ್ತೆ, ಬೇರೆ ಪಠ್ಯನೇ ಬರುತ್ತೆ, ಬೇರೆ ಸಿಲೆಬಸ್ಸೇ ಬರುತ್ತೆ. ಆದರೆ ಈ ಒಂದು ವರ್ಷಕ್ಕೆ ಖರ್ಚು ಮಾಡಿರುವಂತಹ ವೆಚ್ಚವನ್ನು ಕೂಡ ನಾವು ನೋಡೋದಾದ್ರೆ ನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚವನ್ನ ಮಾಡಲಾಗಿದೆ. ಅದು ಒಂದು ವರ್ಷದ ಪಠ್ಯಪುಸ್ತಕದ ವಿತರಣೆಗೋಸ್ಕರ. ಇಷ್ಟೇ ಅಲ್ಲ, ಭಾರತದ ದೇಶಭಕ್ತಿ ಗೀತೆಗೆ ವಿದೇಶಿ ಸೈನ್ಯದ ಸಮವಸ್ತ್ರವನ್ನ ಕೂಡ ಹಾಕಿರುವಂಥದ್ದು. ಹೇಳ್ತಿರೋದು ಹೆಮ್ಮೆಯ ಭಾರತದ ದೇಶಭಕ್ತಿ ಗೀತೆಯನ್ನ, ಆದರೆ ಮುದ್ರಣವಾಗಿರೋದು ವಿದೇಶಿ ಸಮವಸ್ತ್ರ ತೊಟ್ಟ ಬಾಲಕನ ಚಿತ್ರ ಆ ಪಠ್ಯಪುಸ್ತಕದಲ್ಲಿ ನಿರ್ಮಾಣ ಆಗಿರುವಂಥದ್ದು. ಏಳನೇ ತರಗತಿಯ ಹಿಂದಿಯ ಪುಸ್ತಕದಲ್ಲಿ ಸಮವಸ್ತ್ರದ ಮಿಸ್ಟೇಕ್ ಅನ್ನ ಮಾಡಲಾಗಿದೆ. ಈ ಪರಿಷ್ಕರಣೆಯ ಸಮಿತಿ ಓದೋ ಮಕ್ಕಳಿಗೆ ಸೇನೆಯ ಸಮವಸ್ತ್ರದ ಬಗ್ಗೆ ಕೂಡ ತಪ್ಪು ಮಾಹಿತಿಯನ್ನ ರವಾನೆ ಮಾಡ್ತಾ ಇದೆ. ಇವತ್ತಿನ ಪರಿಷ್ಕರಣೆಯ ಸಮಿತಿಯ ಸಮಿತಿ ಮಾಡಿರುವಂಥದ್ದು. ಇದಕ್ಕೆ ಪರಿಷ್ಕರಣಾ ಸಮಿತಿಯ ಸರ್ವಾಧ್ಯಕ್ಷರಾಗಿರುವಂತಹ ಬರಗೂರು ರಾಮಚಂದ್ರಪ್ಪನವರು ಉತ್ತರವನ್ನ ಕೊಡಬೇಕು. ಕೇಳಿದ್ರೆ ಜಾರಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅವರು. ಇದಕ್ಕೆ ಸ್ಪಷ್ಟನೆಯನ್ನ ಕೊಡಬೇಕಾಗತ್ತೆ. ಯಾಕಂದ್ರೆ ಯಾವುದೇ ಒಂದು ಕೆಲಸ ಮುಗಿದ ತಕ್ಷಣ ಅಲ್ಲಿಗೆ ಮುಗಿದು ಹೋಗುವುದಿಲ್ಲ, ತಮ್ಮ ಜವಾಬ್ದಾರಿ ಮುಗಿಯೋದಿಲ್ಲ. ಆ ಒಂದು ತಪ್ಪಿಗೂ ಕೂಡ ಅವರೇ ಜವಾಬ್ದಾರಿಯುತರಾಗಿರ್ತಾರೆ. ನಾವೀಗ ಆ ಹಿಂದಿ ಪದ್ಯವನ್ನ, ಆ ಹಿಂದಿಯ ಪುಸ್ತಕದಲ್ಲಿರುವಂತಹ ಒಂದು ಪದ್ಯವನ್ನ ನೋಡ್ತಾ ಇದ್ವಿ. ಸಮವಸ್ತ್ರ ಹಾಕಿರುವಂಥದ್ದು ವಿದೇಶಿಯ ಸಮವಸ್ತ್ರ ಅದು, ಆದರೆ ಇರುವಂಥದ್ದು ಭಾರತದ ದೇಶಭಕ್ತಿ ಗೀತೆ. ಅದರಲ್ಲಿ ಹಾಕಿರುವಂಥದ್ದು ವಿದೇಶಿ ಬಾಲಕನ ಚಿತ್ರ, ವಿದೇಶಿ ಸಮವಸ್ತ್ರ, ವಿದೇಶಿ ಸೈನ್ಯದ ಸಮವಸ್ತ್ರವನ್ನು ಹಾಕಿರುವಂಥದ್ದು. ಹಾಗಾದ್ರೆ ಇಷ್ಟು ಅರಿವು ಹಾಗಾದ್ರೆ ಆ ಒಂದು ಪಠ್ಯ ಪುಸ್ತಕವನ್ನ ಪರಿಷ್ಕರಣೆ ಮಾಡುವವರಿಗೆ ಇಲ್ವಾ ಅನ್ನುವ ಅನುಮಾನ ಕೂಡ ಇಲ್ಲಿ ವ್ಯಕ್ತ ಆಗತ್ತೆ. ಇದಿಷ್ಟೇ ತಪ್ಪಲ್ಲ, ಇಂಥದ್ದೇ ಸಾಕಷ್ಟು ತಪ್ಪುಗಳು ಪಠ್ಯಪುಸ್ತಕದಲ್ಲಿ ಆಗಿರುವಂಥದ್ದು. ದಲಿತರು ಮತ್ತು ಬ್ರಾಹ್ಮಣರ ನಡುವೆ ಹುಳಿ ಹಿಂಡುವಂತ ಪ್ರಯತ್ನವನ್ನ ಹಾಗಾದ್ರೆ ಬರಗೂರು ರಾಮಚಂದ್ರಪ್ಪನವರು ಮಾಡಿದ್ರ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಹುಟ್ಟುಕೊಳ್ಳುತ್ತೆ. ಯಾಕಂತ ಹೇಳಿದ್ರೆ ಏಳನೇ ಕ್ಲಾಸ್ನ ಮಕ್ಕಳಲ್ಲಿ ಜಾತಿ ಬೀಜವನ್ನ ಬಿತ್ತುವಂತಹ ಪ್ರಯತ್ನವನ್ನ ಬರಗೂರು ರಾಮಚಂದ್ರಪ್ಪನವರು ಮಾಡಿದ್ದಾರೆ. ಅವರು ಮತ್ತು ನಾವು ಎಂಬ ಕವನದಲ್ಲಿ ಜಾತಿವಾದದ ಮಂಡನೆಯನ್ನ ಮಾಡಿದ್ದಾರೆ. ಪುಟ್ಟ ಮಕ್ಕಳಲ್ಲಿ ಮೇಲು ಕೀಳೆಂಬ ಭಾವನೆಯ ಬೀಜವನ್ನ ಬಿತ್ತುವಂತ ಪ್ರಯತ್ನವನ್ನ ಬರಗೂರು ರಾಮಚಂದ್ರಪ್ಪನವರು ಮಾಡಿದ್ದಾರೆ. ಏಳನೇ ತರಗತಿಯ ಕನ್ನಡ ಪುಸ್ತಕದಲ್ಲಿ ಟಿ ಯಲ್ಲಪ್ಪನವರ ಕವನವನ್ನ ಬಳಕೆ ಮಾಡಲಾಗಿದೆ. ಇದರಲ್ಲಿ ಹೇಳ್ತಾರೆ, ಆ ಅಂದ್ರೆ ಬ್ರಾಹ್ಮಣರು ಮತ್ತು ದಲಿತರ ನಡುವೆ ಯಾವ ರೀತಿ ಸಂಬಂಧ ಇತ್ತು ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಆವತ್ತು ಬ್ರಾಹ್ಮಣರು ಅನ್ನ ಕೊಡೋದಕ್ಕೆ ಅನ್ನ ಕೊಡೋದಕ್ಕೆ ನೀರು ಕೊಡೋದಕ್ಕೆ ಯಾವ ರೀತಿ ಹೀಯಾಳಿಸಿ ಮಾಡಿದ್ರು ಅನ್ನುವಂತಹ ವಿವರಣೆಯನ್ನು ಆ ಪದ್ಯದಲ್ಲಿ ಕೊಡಲಾಗತ್ತೆ. ಅಲ್ಲಿ ನಾವು ನೋಡುವಂಥದ್ದು ಏನು ಅಂದ್ರೆ, ಮಕ್ಕಳಲ್ಲಿ ಈ ಒಂದು ಜಾತಿಯ ಮೇಲ್ವರ್ಗ ಕೀಳವರ್ಗ, ಮೇಲು ಕೀಳೆಂಬ ಭಾವನೆಯನ್ನ ಬಿತ್ತುವಂತಹ ಪ್ರಯತ್ನವನ್ನ ಬರಗೂರು ರಾಮಚಂದ್ರಪ್ಪನವರು ಹಾಗಾದ್ರೆ ಮಾಡಿದ್ರ ಅನ್ನುವ ಶಂಕೆಯಲ್ಲಿ ವ್ಯಕ್ತ ಆಗುವಂಥದ್ದು. ಇಂಥ ಒಂದು ಹಾಡು ಅಂತ, ಇಂತಹ ಒಂದು ಪದಗಳು, ಇಂತಹ ಒಂದು ಹಾಡು ಈ ಮಕ್ಕಳಿಗೆ ಕೊಡಬೇಕಾ, ಬೇಕಾಗಿರತ್ತಾ? ವಿದ್ಯಾರ್ಥಿಗಳ ಪುಸ್ತಕದಲ್ಲಿ ಇಂತಹ ಹಾಡನ್ನ ಬಳಸುವಂತ ಅವಶ್ಯಕತೆ ಇದೆಯಾ ಅನ್ನೋ ಅನ್ನೋದಕ್ಕೂ ಕೂಡ ಆ ಬರಗೂರು ರಾಮಚಂದ್ರಪ್ಪನವರು ಉತ್ತರವನ್ನ ಕೊಡಬೇಕು. ಆದರೆ ಜಾರಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಆ ಜಾರಿಕೊಳ್ಳುವಂತಹ ಪ್ರಯತ್ನವೇ ಇಲ್ಲ. ಯಾಕಂದ್ರೆ ಇಡೀ ವರ್ಷ ಈ ಪಠ್ಯ ಪುಸ್ತಕವನ್ನ ಮಕ್ಕಳು ಓದಬೇಕಾಗತ್ತೆ, ವಿದ್ಯಾರ್ಥಿಗಳು ಓದಬೇಕಾಗತ್ತೆ, ಅದರಲ್ಲಿರುವ ಸಾರಾಂಶವನ್ನ ಮನಸ್ಸಿನಲ್ಲಿ ತುಂಬಿಕೊಳ್ತಾರೆ. ಇಂತಹ ಪ್ರಯತ್ನ ಮಾಡೋದು ತಪ್ಪಾಗಿರುತ್ತೆ. ತಪ್ಪನ್ನ ತಿದ್ದೋದಕ್ಕೆ ಬಂದಂತಹ ಸಮಿತಿ ಇವತ್ತು ಮಹಾ ತಪ್ಪನ್ನ ಮಾಡಿರುವಂಥದ್ದು. ಇನ್ನು ಒಂದೇ ಪುಸ್ತಕದಲ್ಲಿ ಮೂವತ್ತೊಂದು ತಪ್ಪುಗಳ ಸರಮಾಲೆ ಕೂಡ ಬಹಿರಂಗ ಆಗಿದೆ. ಈ ಒಂದು ಎಕ್ಸ್ಕ್ಲೂಸಿವ್ ಆಗಿ ಸುವರ್ಣ ನ್ಯೂಸ್ಗೆ ಸಿಕ್ಕಿರುವಂತಹ ಮಾಹಿತಿ ಇದು. ಎಕ್ಸ್ಕ್ಲೂಸಿವ್ ಆಗಿ ಸುವರ್ಣ ನ್ಯೂಸ್ ನಿಮ್ಮ ಮುಂದೆ ಇಡ್ತಾ ಇದೆ. ಹತ್ತನೇ ತರಗತಿಯ ಪಠ್ಯದಲ್ಲಿ ನೂರ ಹದಿನಾಲ್ಕು ಪದಗಳ ತಪ್ಪು ಮುದ್ರಣವಾಗಿದೆ. ದ್ವಿತೀಯ ಭಾಷೆ ಕನ್ನಡ ಪುಸ್ತಕದಲ್ಲಿ ವ್ಯಾಕರಣ ಹಗರಣ ಕೂಡ ಆಗಿರುವಂಥದ್ದು. ವ್ಯಾಕರಣ ಹಗರಣ ಆಗಿದೆ. ಮಾತೃಭಾಷೆಯಲ್ಲೇ ವ್ಯಾಕರಣಕ್ಕೆ ಕೊಳ್ಳಿ ಇಟ್ಟಿದ್ದಾರೆ ಲೇಖಕರು. ಕನ್ನಡವನ್ನೇ ತಪ್ಪು ತಪ್ಪಾಗಿ ಪರಿಷ್ಕರಣಾ ಸಮಿತಿ ಮುದ್ರಿಸಿದೆ. ಹಾಗಾದರೆ ಮಕ್ಕಳು ಏನು ಕಲಿಬೇಕು? ಇಂತಹ ಮನ ಮಹಾನುಭಾವ ಭಾವರೇ, ಇಂತಹ ವಿದ್ವಾಂಸರೇ ಈ ರೀತಿಯಾಗಿ ತಪ್ಪನ್ನ ಮಾಡಿದ್ರೆ ಮಕ್ಕಳು ಏನಂತ ಕಲಿಬೇಕು? ಇದಕ್ಕೆ ಆ ಸಮಿತಿಯವರೇ ಉತ್ತರವನ್ನ ನೀಡಬೇಕು. ಎಸ್, ಒಟ್ಟಾರೆಯಾಗಿ ಪುಸ್ತಕ ಪರಿಷ್ಕರಣೆಯ ಎಡವಟ್ಟು ಬಯಲಾಗಿದೆ. ಸುವರ್ಣ ನ್ಯೂಸ್ಗೆ ಸಿಕ್ಕಿರುವಂತಹ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಪರಿಷ್ಕರಣೆಯ ಸಮಿತಿಯ ಸರ್ವಾಧ್ಯಕ್ಷರಿಂದಲೇ ಈ ಒಂದು ಮಹಾ ತಪ್ಪು ನಡೆದಿರುವಂಥದ್ದು. ಶಾಲಾ ಪಠ್ಯದಲ್ಲಿ ಮುದ್ರಣವಾಗಿದೆ, ತಪ್ಪುಗಳ ಸರಮಾಲೆಯ ಮುದ್ರಣ ಆಗಿರುವಂಥದ್ದು. ಬೆಳೆಯುವ ಮಕ್ಕಳಿಗೆ ಇವರು ಏನ್ ಪಾಠವನ್ನ ಹೇಳ್ಕೊಡ್ತಾರೆ? ಒಳ್ಳೆಯ ಪಾಠವನ್ನ ಹೇಳೋದನ್ನ ಬಿಟ್ಟು ಸೆಕ್ಸ್ ಪಾಠವನ್ನ ಹೇಳ್ಕೊಡ್ತಾ ಇದ್ದಾರೆ. ಅದು ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ, ಪುಟ್ಟ ಮಕ್ಕಳ ಮನಸ್ಸಿಗೆ ಜಾತಿವಾದದ ಬೀಜವನ್ನ ಬಿತ್ತುತ್ತಾ ಇದ್ದಾರೆ. ಅಂತಹ ಒಂದು ಮಹಾನ್ ತಪ್ಪನ್ನ ಈ ಬಾರಿಯ ಪರಿಷ್ಕರಣೆಯ ಸಮಿತಿ ಮಾಡಿರುವಂಥದ್ದು, ಅದರ ಸರ್ವಾಧ್ಯಕ್ಷರು ಮಾಡಿರುವಂಥದ್ದು. ಸಂಪೂರ್ಣ ಹೊಣೆಗಾರಿಕೆ, ಇದರ ಸಂಪೂರ್ಣ ಹೊಣೆಗಾರಿಕೆ ಬರಗೂರು ರಾಮಚಂದ್ರಪ್ಪನವರ ಮೇಲಿರುತ್ತೆ. ಯಾಕಂದ್ರೆ ಆ ಪರಿಷ್ಕರಣೆಯ ಸರ್ವಾಧ್ಯಕ್ಷರಾಗಿದ್ದಂಥವರು ಬರಗೂರು ರಾಮಚಂದ್ರಪ್ಪನವರು. ಇದನ್ನ ಇದರಿಂದ ತಪ್ಪಿಸಿಕೊಳ್ಳುವಂತಹ ಪ್ರಶ್ನೆ ಇಲ್ಲ. ರಾಮಚಂದ್ರಪ್ಪನವರು ಇದಕ್ಕೆ ಸರಿಯಾದ ಸ್ಪಷ್ಟನೆಯನ್ನ ನೀಡಬೇಕಾಗತ್ತೆ. ಕೇಳೋದಕ್ಕೆ ಹೆದರೆ ಹೋದ್ರೆ ಅದಕ್ಕೆ ತಪ್ಪಿಸಿಕೊಳ್ಳುವಂತಹ ಒಂದು ಜಾರಿಕೊಳ್ಳುವಂತಹ ಪ್ರಯತ್ನವನ್ನ ಅವರು ಮಾಡ್ತಾರೆ. ಆದರೆ ಹಾಗೆ ಮಾಡುವ ದ ಮಾಡೋ ಹಾಗೆ ಇಲ್ಲ. ಇದನ್ನ ಮಕ್ಕಳು ಓದಬೇಕಾಗತ್ತೆ. ಈ ತಪ್ಪನ್ನ ಮಕ್ಕಳನ್ನ ನಾವು ತಪ್ಪು ದಾರಿಯಲ್ಲಿ ಕೊಂಡೊಯ್ದಾಗತ್ತೆ. ಅದಕ್ಕೆ ನೇರ ಹೊಣೆಗಾರರಾಗಿರುವಂಥದ್ದು ಪರಿಷ್ಕರಣಾ ಸಮಿತಿ.
ಎಸ್, ನಾವೇನೆಲ್ಲ ಹೇಳಿದ್ವಿ ಈವರೆಗೆ ಎಷ್ಟು ತಪ್ಪುಗಳು ನಡೆದಿದೆ ಈ ಪಠ್ಯಪುಸ್ತಕದಲ್ಲಿ. ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗಿನ ಪಠ್ಯಪುಸ್ತಕದಲ್ಲಿ ಪದಪುಂಜ ಇರಬಹುದು, ಹಾಡುಗಳಿರಬಹುದು, ಚಿತ್ರಗಳನ್ನು ಹಾಕೋದ್ರಲ್ಲಿರ್ಬೋದು, ಎಲ್ಲದರಲ್ಲೂ ಕೂಡ ತಪ್ಪುಗಳನ್ನು ಮಾಡಿರುವಂಥದ್ದು. ಈ ಎಲ್ಲ ತಪ್ಪುಗಳಿಗೂ ಹೊಣೆಗಾರರಾಗುವಂಥವರು ಪರಿಷ್ಕರಣಾ ಸಮಿತಿಯೇ ಹೊಣೆಗಾರರಾಗಬೇಕಾಗುತ್ತೆ. ಎಸ್, ಇಷ್ಟೆಲ್ಲ ತಪ್ಪುಗಳಿಗೆ ಬರ ಬರಗೂರವರೇ ಹೊಣೆಗಾರರಾಗ್ತಾರೆ. ಸರ್ವಾಧ್ಯಕ್ಷರಾಗಿದ್ದಂಥವರು ಪರಿಷ್ಕರಣಾ ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿಯ ಸರ್ವಾಧ್ಯಕ್ಷರವರು, ಅವರೇ ಹೊಣೆಗಾರ ಹೊಣೆಗಾರಿಕೆಯನ್ನು ಹೊರಬೇಕಾಗತ್ತೆ. ಇಲ್ಲಿ ಹೆಚ್ಚು ಸಮಯ ನೀಡಿದ್ದರಿಂದ ನೀಡಿದ್ದರಿಂದ ಪಠ್ಯ ಮುದ್ರಣದಲ್ಲಿ ಲೋಪದೋಷ ಆಗಿದೆ ಅಂತ ಹೇಳಲಾಗಿದೆ. ಬರಗೂರು ರಾಮಚಂದ್ರಪ್ಪ ಮೇಲೆ ಪರಿಷ್ಕರಣಾ ಸಮಿತಿ ದೂರನ್ನ ಕೂಡ ನೀಡಿದೆ. ಎಂಟರಿಂದ ಹತ್ತನೇ ತರಗತಿಯ ಕೆಲ ಪುಸ್ತಕಗಳಲ್ಲಿ ಪುಟಗಳೇ ಇಲ್ಲ, ಪುಟಗಳೇ ನಾಪತ್ತೆಯಾಗಿದೆ. ಇಂಥ ತಪ್ಪುಗಳು ಕೂಡ ಆಗಿರುವಂಥದ್ದು. ಬೆಳೆಯುವ ಮಕ್ಕಳಿಗೆ ತಪ್ಪು ಮಾಹಿತಿಯನ್ನ ಶಾಲಾ ಪಠ್ಯಗಳು ನೀಡ್ತಾ ಇವೆ. ಅಂತಹ ಒಂದು ದೊಡ್ಡ ತಪ್ಪನ್ನ ಇವತ್ತು ಬರಗೂರು ರಾಮಚಂದ್ರಪ್ಪನವರ ಸಮಿತಿ ಮಾಡಿರುವಂಥದ್ದು. ಇದಕ್ಕೆ ಮುಖ್ಯ ಹೊಣೆಗಾರರಾಗಿ ಬರಗೂರು ರಾಮಚಂದ್ರಪ್ಪನವರೇ ಇದಕ್ಕೆ ಹೊಣೆಗಾರರಾಗ್ತಾರೆ. ಅವರೇ ಉತ್ತರವನ್ನ ಕೊಡಬೇಕಾಗತ್ತೆ.
ಶಿಕ್ಷಣ ಇಲಾಖೆಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ವರ್ಷ ಇದು ಆಗೋದಿಲ್ಲ, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತಕ್ಕೇನೆ ಇದನ್ನು ಮಾಡೋದಕ್ಕೆ ಸಾಧ್ಯ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ತನ್ವೀರ್ ಸೇಠ್ ಅವರು, ಶಿಕ್ಷಣ ಸಚಿವರು, ಅವರು ಬಹಳ ಸ್ಪಷ್ಟವಾಗಿ ಸದನದ ಒಳಗಡೆ ಈ ಮಾತನ್ನು ಹೇಳಿದ್ದಾರೆ. ನಾವು ಎರಡು ಸಾವಿರದ ಹದಿನೆಂಟಕ್ಕೆ ಈ ಪುಸ್ತಕಗಳನ್ನು ಕೊಡ್ಲಿಕ್ಕಾಗೋದು, ಹದಿನೇಳಕ್ಕೆ ಯಾವ ಕಾರಣಕ್ಕೂ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಇವರು ಅದರ ಮೇಲೆ ಒತ್ತಡ ಹಾಕಿ, ಶಿಕ್ಷಣ ಇಲಾಖೆ ಮೇಲೆ ಒತ್ತಡ ಹಾಕಿ, ಮುಖ್ಯಮಂತ್ರಿಗಳ ಮೂಲಕ ಒತ್ತಡ ಹಾಕಿಸಿ ಇದನ್ನು ಮಾಡಿಸಿರೋದು. ಸಮಿತಿಯಲ್ಲಿ ಆ ಸಮಿತಿಯ ಸಭೆಯಲ್ಲಿ ಎರಡು ಸಾವಿರದ ಹದಿನಾರರ ಡಿಸೆಂಬರಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಬರಗೂರು ರಾಮಚಂದ್ರಪ್ಪ ಅವರು ಹೇಳ್ತಾರೆ, ಇದನ್ನ ಎರಡು ಸಾವಿರದ ಹದಿನೇಳರಲ್ಲೇ ತರಬೇಕು. ಯಾಕೆ ಅಂತ ಹೇಳಿದ್ರೆ ಆ ಎರಡು ಸಾವಿರದ ಹದಿನೇಳರಲ್ಲಿ ತರದೇ ಇದ್ರೆ ಮತ್ತೆ ಮತ್ತೆ ಮುಂದೆ ಯಾವತ್ತೂ ಇದನ್ನು ತರೋದಕ್ಕೆ ಸಾಧ್ಯ ಇಲ್ಲ ಅಂತ. ಅಂದ್ರೆ ಇದರಲ್ಲಿ ಇವರ ಐಡಿಯಾಲಜಿ, ಇವರ ಇವರ ಎಜೆಂಡಾ ಏನು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದು ಒಂದು ಬಹಳ ಮುಖ್ಯವಾದ ಅಂಶ. ಈಗ ರಾಜ್ಯ ಸರ್ಕಾರ ಒಪ್ಪಿಕೊಂಡಿದೆ. ಯಾಕೆಂತ ಹೇಳಿದ್ರೆ ನಮ್ಮ ಮೇಲ್ಗಡೆ ಕೇಂದ್ರ ಸರ್ಕಾರ ಹೇಳಿದೆ, ನೀವು ಎಲ್ಲ ಕಡೆಗಳಲ್ಲೂ ಸಿ ಬಿ ಎಸ್ ಸಿ ಪಠ್ಯ ಪಠ್ಯಕ್ರಮವನ್ನೇ ತಗೊಳ್ಳೋಣ. ಯಾಕೆಂತ ಹೇಳಿದ್ರೆ ಅವರು ಮಕ್ಕಳು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆಯೋರಿದ್ದಾರೆ. So C B S C ಪಠ್ಯಕ್ರಮ ಇದ್ರೆ ಅವರಿಗೆಲ್ಲ ತುಂಬ ಈಸಿ ಆಗುತ್ತೆ ಅದನ್ನು ಬರೆಯೋದಕ್ಕೆ. ಇಲ್ಲ ಅಂತ ಹೇಳಿದ್ರೆ ಒಂದೊಂದು ಸ್ಟೇಟಲ್ಲಿ ಒಂದೊಂದು ಸಿಲೆಬಸ್ ಇದ್ರೆ ಬಹಳ ಕಷ್ಟ ಅಂತ ಹೇಳಿ ಕೇಂದ್ರ ಸರ್ಕಾರದವರು ಒಂದು ಪಠ್ಯಕ್ರಮ ಚೌಕಟ್ಟು ಅಂತ ಒಂದು ಮಾಡ್ತಾರೆ, ಅದನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ರಾಜ್ಯ ಸರ್ಕಾರ ಈಗಾಗಲೇ ಒಪ್ಪಿಕೊಂಡಿದೆ, ನಾವು ಮುಂದಿನ ವರ್ಷದಿಂದ ನಾವು ಸಿ ಬಿ ಎಸ್ ಸಿ ಪಠ್ಯಕ್ರಮವನ್ನು ತರ್ತೇವೆ ಅಂತ ಹೇಳಿ.
ಹಾಗಾದರೆ ಈ ಪುಸ್ತಕಗಳ ಆಯುಷ್ಯ ಎಷ್ಟು? ಬರೀ ಒಂದು ವರ್ಷ. ಈಗ ಮುಂದಿನ ವರ್ಷ ನೀವು ಮತ್ತೆ ಪುನಃ ಎಲ್ಲ ವಿಷಯಗಳನ್ನು ಕೂಡ ನೀವು ಅನುವಾದ ಮಾಡುವಂಥದ್ದು, ಎಲ್ಲ ಕೆಲಸಗಳನ್ನು ನೀವು ಮಾಡಬೇಕು. ಸೊ ಈ ಒಂದು ವರ್ಷಕ್ಕೋಸ್ಕರ ಇಷ್ಟೆಲ್ಲ ಡ್ರಾಮಾ ಯಾತಕ್ಕೆ ಮಾಡಿದ್ರು ಅನ್ನೋದು ಪ್ರಶ್ನೆ. ಅಲ್ಲಿ ಏನು ಮಾಡಿದಾರೆ ಗೊತ್ತಾ, ಆ ಪಠ್ಯಪುಸ್ತಕಗಳಲ್ಲಿ ಮಧ್ಯ ಮಧ್ಯದಲ್ಲಿ ಒಂದು ಎರಡು ವಾಕ್ಯಗಳ ಮಧ್ಯದಲ್ಲಿ ಇವರದೊಂದು ನಾಲ್ಕು ವಾಕ್ಯ ಪರಿಷ್ಕರಣೆ ಹೊರತು. ಸೊ ಮೇಲಿನ ವಾಕ್ಯಕ್ಕೂ ನಂತರದ ವಾಕ್ಯಕ್ಕೂ ಸಂಬಂಧವೇ ಇಲ್ಲ. ಇನ್ನು ಕೆಲವು ಕಡೆಯಲ್ಲಿ ಏನು ಮಾಡಿದ್ದಾರೆ, ಪುಸ್ ಪುಸ್ತಕದ ಪುಟಗಳನ್ನು ಕಮ್ಮಿ ಮಾಡೋದಕ್ಕೆ ಒಂದು ಮೂರು ಪ್ಯಾರಾಗ್ರಾಫ್ ಇದ್ದಲ್ಲಿ ಮಧ್ಯದ ಒಂದು ಪ್ಯಾರಾಗ್ರಾಫನ್ನು ಎಗರಿಸ್ಬಿಟ್ಟಿದ್ದಾರೆ. ಮೊದಲ ಮತ್ತು ಮೂರನೇ ಪ್ಯಾರಾಗ್ರಾಫ್ ಮಾತ್ರ ಇದೆ. ಆ ಮೊದಲ ಪ್ಯಾರಾಗ್ರಾಫ್ಗೂ ಮೂರನೇ ಪ್ಯಾರಾಗ್ರಾಫ್ಗೂ ಏನು ಸಂಬಂಧ ಅನ್ನೋದೇ ಶಿಕ್ಷಕರಿಗೂ ಗೊತ್ತಾಗಲ್ಲ, ಮಕ್ಕಳದ್ದು.
ಎಸ್, ಒಂದನೇ ತರಗತಿನ ಹತ್ತನೇ ತರಗತಿಯವರೆಗಿನ ಪಠ್ಯದಲ್ಲಿ, ಶಾಲಾ ಪಠ್ಯ ಪುಸ್ತಕದಲ್ಲಿ ಇಷ್ಟೆಲ್ಲ ದೋಷಗಳು ಕಂಡು ಬಂದಿದೆ. ದೋಷವನ್ನ ಸರಿ ಮಾಡುವುದಕ್ಕೆ ಬಂದಂತಹ ಪರಿಷ್ಕರಣಾ ಸಮಿತಿ ಇವತ್ತು ಮಹಾನ್ ತಪ್ಪನ್ನ ಮಾಡಿರುವಂಥದ್ದು, ಮಕ್ಕಳಿಗೆ ಮೇಲು ಕೀಳೆಂಬ ಒಂದು ಜಾತಿ ಬೀಜವನ್ನ ಬಿತ್ತೋದಕ್ಕೆ ಪ್ರಯತ್ನ ಮಾಡಿರುವಂಥದ್ದು. ಅಲ್ಲದೆ ಸಮವಸ್ತ್ರದಲ್ಲೂ ಕೂಡ ಒಂದು ಸಮವಸ್ತ್ರದ ಜ್ಞಾನವೇ ಇಲ್ಲದ ರೀತಿಯಲ್ಲಿ ಒಂದು ಪಠ್ಯದಲ್ಲಿ ಪ್ರಿಂಟ್ ಮಾಡಿರುವಂಥದ್ದು, ಚಿತ್ರವನ್ನ ಪ್ರಿಂಟ್ ಮಾಡಿ, ಹೀಗೆ ಸಾಕಷ್ಟು ತಪ್ಪುಗಳನ್ನ ಈ ಒಂದು ಪರಿಷ್ಕರಣಾ ಸಮಿತಿ ಮಾಡಿರುವಂಥದ್ದು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡುತ್ತೀವಿ. ಅಲ್ಲದೆ ಈ ಪರಿಷ್ಕರಣಾ ಸಮಿತಿಯ ಸದಸ್ಯರೊಂದಿಗೂ ಮತ್ತೆ ಸರ್ವಾಧ್ಯಕ್ಷರಾದ ಬರಗೂರು ರಾಮಚಂದ್ರಪ್ಪನವರನ್ನು ಕೂಡ ಸಂಪರ್ಕಿಸುವಂತ ಪ್ರಯತ್ನವನ್ನು ಮಾಡ್ತೀವಿ.